ಬಂಧುಗಳೇ ನಮಸ್ಕಾರ. ಹೀಗೆ ವಿಚಾರ ಮಾಡ್ಕೊಂಡು ಕುಂತಿದ್ದೆ. ಏನಪ್ಪ ಅಂದ್ರೆ, ನಿನ್ನೆ ಒಂದು ವಿಮಾನ ದುರಂತ ಆಯಿತು. 1500 ಕೋಟಿ, 1000 ಕೋಟಿ ವಿಮಾನ ಅಂತೇಳಿ ಏನು ಗರ್ವ ಪಡ್ತಿತ್ತು, ಅದು 15 ನಿಮಿಷ ಸೆಕೆಂಡ್ನಾಗ ಮಣ್ಣಾಗಿ ಹೋಗ್ಬಿಡ್ತು. ಹೀಗಾಗಿ ಯಾರು ಲಂಡನ್ಗೆ ಹೋಗಿ ನನ್ನ ಖುಷಿಯಿಂದ ಇರ್ಬೇಕಂತ ವಿಚಾರ ಮಾಡಿದ್ರು, ಅವರೆಲ್ಲ ಕನಸುಗಳು ನುಚ್ಚುನೂರಾದವು. ಬಹುಶಃ ಇದೊಂದು ಭಾಳ ದೊಡ್ಡ ದುರಂತ. ಕೆಲವೊಂದು ಜನ ನಮ್ಮ ಪಾಪಕರ್ಮಗಳನ್ನ ಕಳಿಬೇಕಂತೇಳಿ ಕುಂಭಮೇಳಕ್ಕೆ ಹೋಗಿದ್ರು. ಕೆಲವೊಂದು ಜನ ಅಲ್ಲಿ ಕಾಲು ತುಳಿತಕ್ಕೆ ಬಲಿಯಾದರು. ನಾವು ಫ್ಯಾಮ್ಲಿ ಕೂಡ ಚಂದ ಎಂಜಾಯ್ ಮಾಡ್ಬೇಕಂತೇಳಿ ಕಾಶ್ಮೀರಕ್ಕೆ ಹೋಗಿದ್ರು. ಅಲ್ಲೊಂದು ಸ್ವಲ್ಪ ಜನ ಆತಂಕವಾದಿಗಳ ಗುಂಡೇಟಿಗೆ ಬಲಿಯಾದರು. ಕ್ರಿಕೆಟ್ ನೋಡಬೇಕು, ಭಾಳ ಚಂದ ಎಂಜಾಯ್ ಮಾಡಬೇಕು, ಎಲ್ಲ ಸ್ಟಾರ್ಗಳಿಗೆ ನೋಡ್ಬೇಕಂತ ಹೋಗಿದ್ರು, ಕಾಲು ತುಳಿತಕ್ಕೆ ಬಲಿಯಾದರು. ಹೀಗಾಗಿ ಇವತ್ತು ಲಂಡನ್ದಾಗ ಇರ್ಬೇಕು, ಚಂದ ಎಂಜಾಯ್ ಮಾಡ್ಬೇಕಂತ ಹೋದವರು 15 ಸೆಕೆಂಡ್ನಾಗ ಬಲಿಯಾಗ್ಬಿಟ್ರು, ದೇವರಿಗೆ ಪ್ರಿಯರಾಗ್ಬಿಟ್ರು. ಅದೇ ಸಮಯದಾಗ ಹಾಸ್ಟೆಲ್ನಾಗ ಉಣ್ಬೇಕಂತ ಬಂದವರು ಅವರು ಕೂಡ ಈ ಒಂದು ದುರಂತದಲ್ಲಿ ಬಲಿಯಾದರು. ಹೀಗಾಗಿ ಭವಿಷ್ಯ ಯಾರಿಗೂ ಗೊತ್ತಾಗಿಲ್ಲ. ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ಕೊತ ಇರೋದನ್ನು ಭಾಳ ದೊಡ್ಡ ತಪ್ಪು. ಈಗ ಇದ್ದ ವರ್ತಮಾನದಲ್ಲಿ ನಾವು ಬದುಕಬೇಕು. ಇದ್ದ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಅವ್ರು ಹಂಗೆ ಇವ್ರು ಹಿಂಗೆ ಅಂತೇಳಿ ತಿಳ್ಕೊಳ್ಳೋದು, ಕಂಪೇರ್ ಮಾಡೋದು ಬೇಡ. ವರ್ತಮಾನದಲ್ಲಿ ನಾವು ಬದುಕಿ ಭಾಳ ಇವೆಲ್ಲ ನೋಡಿದಾಗ ಅನಿಸ್ತದೆ, ನಾವು ಮಾಡೋ ಕರ್ಮಗಳು ಒಳ್ಳೆಯದಿರಬೇಕು. ಇವತ್ತಿನ ಈ ಜನ್ಮ ನಾವು ಏನು ಅನುಭವಿಸಕತ್ತೇವೋ, ಹಿಂದಿನ ಜನ್ಮದ ನಮ್ಮ ಪೂರ್ವ ಜನ್ಮದ ಸುಕೃತ ಪುಣ್ಯದ ಫಲ ಅಂತ ನಾವು ತಿಳ್ಕೊಬೇಕು. ಈ ಜನ್ಮದಾಗ ನಾವೇನಾದರೂ ಒಳ್ಳೆಯ ಕರ್ಮಗಳು ಮಾಡಿದ್ರೆ, ನಮ್ಮ ಗುರುಗಳು ಹೇಳಿದರು, ಅದು ನಮಗೆ ಮುಂದಿನ ಜನ್ಮಕ್ಕೆ, ನಮ್ಮ ಮುಂದಿನ ಪೀಳಿಗೆಗೆ ಅಥವಾ ಈ ಜನ್ಮದಾಗ ಬಿದ್ದಾಗ ಎಡವಿದಾಗ ಮೇಲೆತ್ತಲಿಕ್ಕೆ ಅನುಕೂಲ ಆಗ್ತದೆ ಅಂತ ನನ್ನ ಭಾವನೆ. ಕರ್ಮಗಳು ಒಳ್ಳೆಯದಾಗಿರಲಿ. ಭವಿಷ್ಯ ಯಾರಿಗೂ ಕೈಗೆ ಹತ್ತಿಲ್ಲ. ಒಳ್ಳೆಯ ಕರ್ಮಗಳು ಮಾಡ್ಬೇಕಷ್ಟೆ. ಸುಮ್ಮನೆ ಹಿಂಗೆ ಗೊತ್ತಾಗ ಒಂದು ಸ್ವಲ್ಪ ವಿಚಾರ ಬಂತು, ಏನಪ್ಪ ಜೀವನ ಅಂಥೇಳಿ. ಸೊ ಹೀಗಾಗಿ ಇದ್ದ ಸಂಪನ್ಮೂಲಗಳು ನಾವು ಇದ್ದಿದ್ರಾಗೆ ಎಂಜಾಯ್ ಮಾಡ್ಕೊತಿರ್ಬೇಕು. ಇರುವ ಭಾಗ್ಯವ ನೆನೆದು ಬಾರನೆಂಬುದು ಬಿಡು, ಹರ್ಷಕ್ಕಿದೆ ದಾರಿ, ಹರ್ಷಕ್ಕಿದೆ. DVG ಅವರು. ನಮಸ್ಕಾರ, thank you.